ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ನಾಳೆ ಶುಕ್ರವಾರ ಇರೋ ಕ್ಲಾಸ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ. ತುಂಬ ಸಿಂಪಲ್ ಈಸಿ ಟ್ರೇಡ್ ಇವತ್ತು. ಸೊ ನಾನು ಏನು ಗೈಡ್ ಮಾಡಿದ್ದೆ ಸ್ಟೂಡೆಂಟ್ಸ್ಗೆ ಸೇಮ್ ಥಿಂಗ್ ನಿಮಗೂ ಕೂಡ ಗೈಡ್ ಮಾಡ್ತೀನಿ. ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಲೈಕ್ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ almost done for the day. Let refresh it. Single trade almost good ಪಾಯಿಂಟ್ಸ್ನ capture ಮಾಡಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ನಾನು ಮಿಸ್ ಮಾಡಿದೆ ಒಂದು ಟ್ರೇಡ್ನ, ಜಸ್ಟ್ 2-3 ಪಾಯಿಂಟ್ಸಲ್ಲಿ ಮಿಸ್ ಆಯ್ತು ನನಗೆ. ಯಾಕೆ ಮಿಸ್ ಆಯಿತು, ಎಲ್ಲಿ ಮಿಸ್ ಆಯಿತು ಅನ್ನೋದು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸೊ ಬೆಳಗ್ಗೆ actually market like flattish open, ಓಕೆನಾ? ಒಂದು ಫ್ಲಾಟಿಶ್ ಓಪನ್ ಆಗಿ ರಿವರ್ಸಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನೀವು ರಿವರ್ಸಲ್ ಬರ್ತಿದೆ ಅಂದರೆ ಏನು ಮಾಡ್ತೀರಾ? Because ನೀವು ಕ್ಯಾಂಡಲ್ ಟು ಕ್ಯಾಂಡಲ್ ಟ್ರೇಡ್ ಮಾಡೋರು, ಓ ಓಕೆ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, market will go very fast up side ಅಂತ ತೊಗೊಳ್ತೀರಾ. ಬಟ್ ನಾನು ಸ್ಟೂಡೆಂಟ್ಸಿಗೆ ನೆನ್ನೆ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ, ಮಾರ್ಕೆಟು ಫ್ಲಾಟಿಶ್ ಓಪನ್ ಆಗಲಿ ಇಲ್ಲ ಸ್ಲೈಟ್ಲಿ ಗ್ಯಾಪ್ ಅಪ್ ಓಪನ್ ಆಗಲಿ, below this level you just think for selling side only. Selling side ಬಿಟ್ಟು ಬೇರೆ ಯಾವುದನ್ನು ಥಿಂಕ್ ಮಾಡಬೇಡಿ. Below this level very important level ಇದು ಅಂತ. ಸೊ ಸೇಮೇ because ನನಗೂ ಕೂಡ ವೆಯ್ಟ್ ಮಾಡ್ತಿದ್ದೆ, ಯಾವಾಗ ಮಾರ್ಕೆಟ್ ಇಲ್ಲಿ ಟ್ರೇಡ್ ಮಾಡ್ತಿತ್ತು, ಜಸ್ಟ್ 4-5 ಪಾಯಿಂಟಲ್ಲಿ ನನಗೆ ಈ ಲೈನ್ ಮಿಸ್ ಆಯಿತು, ಓಕೆನಾ? Just 4-5 points I just ಸ್ಪಾಟಲ್ಲಿ ನೋಡ್ತಾ ಇದ್ದೆ, ಇನ್ನೊಂದು 3-4 ಪಾಯಿಂಟ್ ಬಂದರೆ ನಾನು I just touch ಆದರೆ ತೊಗೊಳ್ಳೋಣ ಅಂತ ಮಿಸ್ ಆಯಿತು ಟ್ರೇಡಲ್ಲಿ. ಸೊ ಅಲ್ಲಿ ಟ್ರೇಡ್ ಮಿಸ್ ಆಯಿತು, <coughs> ವೆಯ್ಟ್ ಮಾಡ್ತಿದ್ದೆ because market continuous ಆಗಿ ಶಾರ್ಪ್ ಸೆಲ್ಲಿಂಗ್ ಬಂತು. ಸೊ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಸಪೋಸ್ ಮಾರ್ಕೆಟ್ ಶಾರ್ಪ್ ಸೆಲ್ಲಿಂಗ್ ಬಂದಿದೆ, let if it is break this I will go for put side trade for this kind of scenario ಅಂತ. ಸೊ ಮಾರ್ಕೆಟ್ ಏನು ಮಾಡ್ತು, ಹಾಗೆ ಏನು ಮಾರ್ಕೆಟು ರಿಟರ್ನ್ ಬಂತು. ಸೊ ರಿವರ್ಸಲ್ಲಿ ಬಂದಾಗ I just took a trade here. ಈ ಲೆವೆಲ್ಗೆ ರಿಟ್ರೇಸ್ಮೆಂಟ್ ಕೊಟ್ಟಾಗ ಟ್ರೇಡ್ ತೊಗೊಂಡೆ ನಾನು. ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ನನಗೆ 18-19 ಪಾಯಿಂಟೇ ತೋರಿಸ್ತಿತ್ತು ಅದು. ನಾನು ಬುಕ್ ಮಾಡೋದ್ರೊಳಗಡೆ I just very sharp return ಕೂಡ ಆಯಿತು, 13-14 ಪಾಯಿಂಟ್ ಬುಕ್ ಆಗಿದೆ ಅಲ್ವಾ. So that's okay, I am happy for it, happy because ಇಲ್ಲಿ ಮಿಸ್ ಆಗಿತ್ತು ಟ್ರೇಡು, ಇಲ್ಲಿಂದ ತೊಗೊಂಡಿದ್ದರೆ ಈಸಿಯಾಗಿ 25 ಪಾಯಿಂಟ್ ಕ್ಯಾಪ್ಚರ್ ಮಾಡೋವಂಥ ಪ್ಲೇಸ್ ಇದು. ಸೊ ಬಟ್ ಮಿಸ್ ಆಗಿದೆ ನಂಗೆ ಅದು ಮಿಸ್ ಆದಮೇಲೆ ಮತ್ತೆ ಟ್ರೇಡ್ ಮಾಡೋ ಟಫ್ ಅಲ್ವಾ. ಸೊ ಅದೇ ರೀಸನ್ಗೆ ಈ ಲೆವೆಲಿಗೆ ರಿಟ್ರೇಸ್ ಬಂದಾಗ I took a trade and finish. ಅದಲ್ಲದೆ ಕೂಡ ತುಂಬ ಸ್ಟೂಡೆಂಟ್ಸ್ಗಳ ಮೆಸೇಜ್ ನೋಡಿದೆ. ಸೊ ನೀವು ಇಲ್ಲಿ ಟ್ರೇಡ್ ಮಾಡಿದ್ದೀರಾ, seeing this candle because this inverted hammer ನೋಡಿನೂ ಟ್ರೇಡ್ ಮಾಡಿದ್ದೀವಿ sir, because this is a selling pressure ಇದೆ ಅಂತ. ಎಸ್, I agree. ನೀವು ಇಲ್ಲಿಂದ ಟ್ರೇಡ್ ಮಾಡಿದ್ರು ಆರಾಮ್ಸೆ you made it very good money, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾನು ಬೆಳಗ್ಗೆನೇ ಒಂದು ಸಲ ಟ್ರೇಡ್ ಆದಮೇಲೆ ಮತ್ತೆ ಟ್ರೇಡ್ ಮಾಡೋದಿಲ್ಲ, ಅದಕ್ಕೆ ನಾನು ಟ್ರೇಡ್ ಮಾಡಿಲ್ಲ. ಇದು ಕೂಡ ಒಂದು ಈಸಿ ಆ್ಯಂಡ್ ಉತ್ತಮವಾಗಿ ದುಡ್ಡು ಮಾಡೋವಂಥ ಪ್ಲೇಸ್ ಇದು, ಓಕೆನಾ? ಇಲ್ಲ ಅಂತ ಹೇಳೋದಿಲ್ಲ. ಅದಾದಮೇಲೆ ಮಾರ್ಕೆಟ್ ನಾಳೆ ಎಕ್ಸ್ಪೈರ್ ಇರೋದ್ರಿಂದ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಸಿನಾರಿಯೋ ಕೂಡ ಅಪ್ ಸೈಡ್ ಅಂತೂ ಟ್ರೇಡ್ ನೋ ಟ್ರೇಡ್ಸ್, ಅಪ್ ಸೈಡಿಗೆ ಟ್ರೇಡ್ನ ಥಿಂಕು ಕೂಡ ಮಾಡಬೇಡಿ ಇವತ್ತು. We will look for tomorrow because ನಾಳೆ ಥಿಂಗ್ಸು ನಾಳೆಗೆ. ಇವತ್ತಂತೂ ಮಾರ್ಕೆಟಲ್ಲಿ ಅಪ್ ಸೈಡ್ ಟ್ರೇಡ್ ನೋಡಬೇಡಿ, because ನಿನ್ನೆ ಇಷ್ಟು ಪ್ಯಾನಿಕ್ ಸೆಲ್ಲಿಂಗ್ ಬಂದಮೇಲೆ any rise it will hit back first, hit back first. So it is 2 times already hitting back, ಓಕೆನಾ? ಎರಡು ಸಲ ಹಿಟ್ ಬ್ಯಾಕ್ ಆಗಿದೆ ಮಾರ್ಕೆಟಲ್ಲಿ. ಎರಡು ಸಲ ಹಿಟ್ ಬ್ಯಾಕ್ ಆದಮೇಲೆ ಥರ್ಡ್ ಟೈಮ್ ಹಿಟ್ ಬ್ಯಾಕ್ ಮಾಡುತ್ತಾ ಗೊತ್ತಿಲ್ಲ ನಮಗೆ. ಸೊ ಅದು ನಾಳೆ ಸಿನಾರಿಯೋ. ನಾಳೆ ಇಲ್ಲೇ ಹೋಲ್ಡ್ ಮಾಡಿ ಸಪೋಸ್ ಗಿವನ್ ಒಂದು ಸ್ಮಾಲ್ ಬ್ರೇಕ್ಔಟ್ ಅಂದರೆ will go for buying side. ಅದೇ ಸ್ಮಾಲ್ ಹೋಲ್ಡ್ ಮಾಡಿ ಡೌನ್ ಸೈಡ್ಗೆ ಹೋದರೆ will go for selling side. ಅದು that is ನಾಳೆ ಸಿನಾರಿಯೋ. 3:30ಗೆ ನಾನು ಸ್ಟೂಡೆಂಟ್ಸ್ಗಳಿಗೆ ವೀಡಿಯೋನ ಪೋಸ್ಟ್ ಮಾಡ್ತೀನಲ್ಲ, ಅದರಲ್ಲಿ ನಾನು ಕೂಡ ಅದರಲ್ಲಿ ಕಂಪ್ಲೀಟಾಗಿ ಗೈಡ್ ಮಾಡಿರ್ತೀನಿ ಏನು ಎಂತ ಎಂತ ಆಗ್ಬೋದು ಅಂತ. But at present no trades here, ಓಕೆನಾ? ಇವಾಗ ಟ್ರೇಡ್ಸ್ ಇಲ್ಲ. ಸಿಂಪಲ್ ಟ್ರೇಡ್ ಇದ್ದಿದ್ದು, ಇಲ್ಲೊಂದು ಟ್ರೇಡ್ ಇತ್ತು, ಇಲ್ಲೊಂದು ಟ್ರೇಡ್ ಇತ್ತು, ಬೆಳಗ್ಗೆನೆ ರಿಟ್ರೇಸ್ಮೆಂಟಲ್ಲಿ ಒಂದು ಟ್ರೇಡ್ ಇತ್ತು, 3 ಟ್ರೇಡ್ಸ್ ಇವತ್ತು. ಇದಕ್ಕಿಂತ ಈಸಿ ಏನಿದೆ ಮಾರ್ಕೆಟಲ್ಲಿ? ಸೊ ಸಿಂಪಲಾಗಿ 3 ಟ್ರೇಡ್ಸ್ಗಿಂತ ಬೇಕಿತ್ತಾ ನಮಗೆ? ಬೇಡ ಅಲ್ಲ. ಸೊ ಅದಕ್ಕೆ ಹೇಳೋದು, ಮಾರ್ಕೆಟ್ನ ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ಮಾರ್ಕೆಟ್ ನಿಮಗೆ ಈಸಿ ಆಗುತ್ತೆ. ಎಲ್ಲಿ ತನಕ ನೀವು ಕಲಿಯೋ ಕಡೆ ಫೋಕಸ್ ಮಾಡಲ್ಲ, ಮಾರ್ಕೆಟ್ ಆಲ್ವೇಸ್ ಬಿಕಮ್ ಟಫೆಸ್ಟ್ ಸೈಡೇ ರನ್ ಆಗುತ್ತೆ. ಟಫೆಸ್ಟ್ ಸೈಡ್ಗೆ ಹೋದಾಗ ನೀವು ಬೈಕೊಂಡು ಹೋಗ್ತೀರಾ ಮಾರ್ಕೆಟ್ನ ಅಷ್ಟೇ, ಓಕೆನಾ? ಸೊ this is how ನಾನು ಟ್ರೇಡೆಡ್ ಇವತ್ತು. ಇವತ್ತು ಹೇಗೆ ಟ್ರೇಡ್ ಮಾಡಿದ್ದೀನಿ, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೀನಿ, ಅದನ್ನೇ ನಾನು ಕೂಡ ಟ್ರೇಡ್ ಮಾಡೋದು. ಹ್ಯಾಪಿ, ಸ್ಟೂಡೆಂಟ್ಸ್ಗಳು ಕೂಡ ದುಡ್ಡು ಮಾಡಿದ್ದಾರೆ, ಹ್ಯಾಪಿ. ನಾನು ಕೂಡ ಇವತ್ತಿನ ದುಡಿಮೆ ಮಾಡ್ಕೊಂಡಿದ್ದೀನಿ, ಹ್ಯಾಪಿ, ಓಕೆನಾ? ಸೊ ಅದಲ್ದಲೇ ಲೈಕ್ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, let see. Bank Nifty same sentiment, same scenario, sharp selling, pull ಬ್ಯಾಕಲ್ಲಿ first sharp selling, second sharp selling, complete side ವೇಸಲ್ಲಿ ಇದೆ ಅಲ್ವಾ? ಸೊ ಇದ್ಬಿಟ್ಟು ಎಕ್ಸ್ಟ್ರಾ ಏನೂ ಆಗಿಲ್ಲ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ. ಸಿ, ಆಲ್ವೇಸ್ ಸಪೋರ್ಟ್ ರೆಸಿಸ್ಟೆನ್ಸ್ ನೋಡಿ ನಿಮ್ಮ ಇದನ್ನು ಹಾಳು ಮಾಡ್ಕೊಬೇಡಿ ಮೈಂಡ್ಸೆಟ್ನ, because market runs by price actions of like pull backs and all, ಓಕೆನಾ? ಸೊ ಯಾವುದೇ ಕಾರಣಕ್ಕೂ support resistance, RSI, MACD, like EMS ಅವೆಲ್ಲ ಹಾಕ್ಕೊಂಡು ನೀವು ಇಂಟ್ರಾಡೇಲಿ ಟ್ರೇಡ್ ಮಾಡೋಕ್ಕೋದ್ರೆ you always lose the money. So ದುಡ್ಡು ಕಳ್ಕೊಳ್ತೀರ ಹೊರತು ದುಡ್ಡು ಮಾಡೋದಿಲ್ಲ ನೀವು. ಸೊ ಹಾಗಾಗಿನೇ ನಾನು ಹೇಳ್ತಿರೋದು, ಸೊ ಆಲ್ವೇಸ್ ಮಾರ್ಕೆಟಲ್ಲಿ ದುಡ್ಡು ಮಾಡಬೇಕು ಅಂದರೆ ಆಲ್ವೇಸ್ ನಿಮ್ಮದೇ ಆದಂಥ ಒಂದು ಸ್ಟ್ರಾಟಜಿ, ಸಿಂಪಲ್ ಲಾಜಿಕ್ಸ್ ಇರಬೇಕು. ಈಗ ನಿಮಗೆ ಅದು ನಿನ್ನೆದು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ರ ಪ್ರಕಾರ ನಿಮಗೆ ಹೇಳ್ತೀನಿ, ಇಷ್ಟು ದೊಡ್ಡ ಶಾರ್ಪ್ ಸೆಲ್ಲಿಂಗು ಪುಲ್ ಬ್ಯಾಕ್ ಕೊಟ್ಟಿತ್ತ ಮಾರ್ಕೆಟು? ಪುಲ್ ಬ್ಯಾಕ್ ಕೊಟ್ಟಿರಲ್ಲ. ಸೊ ಪುಲ್ ಬ್ಯಾಕ್ಸ್ಗಳಿಗೆ ವೆಯ್ಟ್ ಮಾಡ್ತಿದ್ರು. Smart peoples always wait for pull backs. This is one pull back, this is second level of pull back. So ಇವಾಗ ಎಕ್ಸ್ಪೆಕ್ಟೇಷನ್ ಏನು? ಮಾರ್ಕೆಟ್ ಪುಲ್ ಬ್ಯಾಕ್ ಅಂತ ಕೊಟ್ಟಿದೆ. So expectation, if it is break this, then market will go one more round sharp selling. So market hold ಮಾಡಿ ನಿಂತ್ಕೊಳ್ತಿಲ್ಲ. ಸೊ ನಾಳೆಗೆ ಏನಾಗ್ಬೋದು? ಈಗ ನಮ್ಮ ಫಿಬೊನಾಶಿ ಪ್ರಕಾರನೇ ನಾವು ಹೇಳೋದಾದರೆ ನಾಳೆ ಥಿಂಗ್ಸ್ ನಾಳೆ ಈಸಿಯಾಗಿ ಗೊತ್ತಾಗುತ್ತೆ, ಓಕೆನಾ? ನಾಳೆ ಅದನ್ನು ನಾನು ಸ್ಟೂಡೆಂಟ್ಸಿಗೆ ಗೈಡ್ ಮಾಡ್ತೀನಿ, because ನಾನು ಯೂಟ್ಯೂಬಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಅದನ್ನು, because ಸ್ಟೂಡೆಂಟ್ಸ್ಗಳಿಗೆ ಅಂತಲೇ ಪ್ರಿಫರಬಲ್ ಇರೋದನ್ನು ಸ್ಟೂಡೆಂಟ್ಸ್ಗೆ ಫಸ್ಟ್ ಹೇಳಬೇಕು ಹೊರತು ಯೂಟ್ಯೂಬಲ್ಲಿ ಹೇಳೋದಲ್ಲ ಅದು, ಹಾಗಾಗಿನೇ, ಓಕೆನಾ? ಸೊ ಅದೇ ಥರ, so stop seeing premium chart, stop seeing future chart, stop seeing option like what we call option chain. So just follow spot chart, price action. It is always works for you. Just follow spot chart, price action, spot chart, price action, more than enough. ನಿನ್ನೆ ಇವತ್ತು ಪುಲ್ ಬ್ಯಾಕ್ ಕೊಟ್ಟಿರಲ್ಲ. ಸೊ ಇವತ್ತಿನ ಪುಲ್ ಬ್ಯಾಕಲ್ಲಿ ಮಾರ್ಕೆಟಲ್ಲಿ ಡೆಫಿನೆಟಾಗಿ ಒಂದು ಶಾರ್ಪ್ ಸೆಲ್ಲಿಂಗ್ ಕೂಡ ಬಂದಿದೆ, ಓಕೆನಾ? ನಿನ್ನೆ ಸೆಂಟಿಮೆಂಟು ಇವಾಗ ಸೆಂಟಿಮೆಂಟ್ ತುಂಬ ಡಿಫ್ರೆಂಟ್ ಇದೆ. ಇವಾಗ ಎಲ್ಲಾದರೂ ಬ್ರೇಕ್ಔಟ್ ಆಗಿದೆಯಾ? You thinks like market is coming for breakout ಅಂದರೆ it is totally wrong, ಓಕೆನಾ? ಇದು ಬ್ರೇಕ್ಔಟ್ ಅಲ್ಲ ಇದು.
ನಿನ್ನೆಗೆ ಆಲ್ವೇಸ್ ಹಿಂದಿನ ದಿನ ಏನಾಗಿರುತ್ತೆ, that's important ಅನ್ನೋದು ಮಾರ್ಕೆಟಲ್ಲಿ. ಅದೇ ರೀಸನ್ಗೆ ನಾನು ನಿಮಗೆ. ಸೊ ಇದು ಇಷ್ಟು ದೂರ ಶಾರ್ಪ್ ಸೆಲ್ಲಿಂಗ್ ಬಂದಿದೆ. ಇದು pull back, this is kind of pull back. Still ಇಲ್ಲಿ ತನಕಲೂ market looks for pull backs only. ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ತನಕಲೂ ಮಾರ್ಕೆಟಲ್ಲಿ ಪುಲ್ ಬ್ಯಾಕೇ ಇರುತ್ತೋ ಹೊರತು ಸೆಲ್ಲಿಂಗ್ ಬರೋದಿಲ್ಲ. ಸೊ ಓಕೆನಾ? ಸೊ ಅಲ್ಲಿ ತನಕಲೂ ಮಾರ್ಕೆಟಲ್ಲಿ ಪುಲ್ ಬ್ಯಾಕ್ಸ್ ಬಿಟ್ಟರೆ ಬೇರೆ ಇನ್ನೇನು ಆಗೋದಿಲ್ಲ. So pull backs always important for market. Pull backs ಕೊಡದಲ್ಲೇ market move ಆಗೋದಿಲ್ಲ. ಪುಲ್ ಬ್ಯಾಕ್ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸ್ಟಿಲ್ ಇಲ್ಲಿ ತನಕಲೂ ಇವಾಗಲೂ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ, ಇಲ್ಲಿ ತನಕಲೂ ಮಾರ್ಕೆಟಲ್ಲಿ ಪುಲ್ ಬ್ಯಾಕೇನೆ, it is not a breakout. ನೆನ್ಪಿಟ್ಕೊಳ್ಳಿ. ಇದಕ್ಕೆ ಹೇಳಿದ್ದು ಫಿಬೊನಾಶಿ ವಿತ್ ಪ್ರೈಸ್ ಆಕ್ಷನ್ ಎಷ್ಟು ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡುತ್ತೆ ಅಂತ. ಬ್ರೇಕ್ಔಟ್ ಯಾವುದು? This is the breakout. If it is breaks this, this could be the fresh breakout in the market, ಓಕೆನಾ? ಇದರಿಂದ ಕೆಳಗಡೆ ಬಂದರೆ ಎಸ್, I agree, ಇದು ನಮಗೆ ಫ್ರೆಶ್ ಬ್ರೇಕ್ಔಟಾಗಿ ವರ್ಕ್ ಆಗುತ್ತೆ. ಓಕೆ, ಕಲಿಯೋಂಥವ್ರು 4ನೇ ತಾರೀಕು ಜಾಯ್ನ್ ಆಗಿ ಕಲೀರಿ. Thank you all.